ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ.
ನಮಸ್ಕಾರ ವೀಕ್ಷಕರೇ, ನಿಮ್ಮ ನೆಚ್ಚಿನ ನೋಡಿ ಸ್ವಾಮಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ರೂಪಾ ಯಾದವ್. ತಳ ಸಮುದಾಯದ ಬದುಕಿನ ಕತೆ, ನೊಂದ ಜನಗಳ ನೋವಿನ ವ್ಯಥೆ, ಕುಲ ಕಸುಬುದಾರರ ಜೀವನ ಗಾದೆಯನ್ನ ಬಿಚ್ಚಿಡುವ ಅಪರೂಪದ ಕಾರ್ಯಕ್ರಮವೇ ನೋಡಿ ಸ್ವಾಮಿ. ಬನ್ನಿ, ಈ ಹೊತ್ತಿನ ಸಂಚಿಕೆಯ ವಿಶೇಷತೆ ಏನು ಅನ್ನೋದನ್ನ ನೋಡೋಣ. ನೋಡಿ ಸ್ವಾಮಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ.
ಎನ್ನ ಕಾಯವ ಶುದ್ಧ ಮಡಿವಾಳ, ಎನ್ನ ಮನದ ನಿರ್ಮಲ ಮಾಡಿದಾತ ಮಡಿವಾಳ, ಎನ್ನಂತರಂಗವ ಬೆಳಗಿಸಿದಾತ ಮಡಿವಾಳ, ಎನ್ನ ಬಹಿರಂಗವ ಬಿಡಿಸಿದಾತವ ಮಡಿವಾಳ. ಕೂಡಲ ಸಂಗಮದೇವ ನಿನ್ನ ಯೋಗ್ಯನ ಮಾಡಿದಾತ ಮಡಿವಾಳ. ಜಗಜ್ಯೋತಿ ಬಸವಣ್ಣನವರು ಹೇಳಿದಂತೆ ಕಾಯವ ಶುದ್ಧ ಮಾಡುವುದಲ್ಲದೆ ನಾವು ತೊಡುವ ಬಟ್ಟೆಗಳನ್ನು ಶುದ್ಧ ಮಾಡುತ್ತಾರೆ. ಹೌದು, ಮಡಿವಾಳರ ಬದುಕೇ ಅಂಥದ್ದು. ಮನುಷ್ಯರ ಮೈಯನ್ನು ಹಾಗೂ ಮೈಗೆ ತೊಡುವ ಬಟ್ಟೆಯನ್ನು ಇವರು ಶುದ್ಧ ಮಾಡುತ್ತಾರೆ. ಹನ್ನೆರಡನೇ ಶತಮಾನದ ಶರಣ ಚಳುವಳಿಯಲ್ಲಿ ನಿರತರಾದ ಮಹಾಶರಣ ಮಡಿವಾಳ ಮಾಚಿದೇವ ಮಡಿವಾಳರ ಕುಲಗುರು.
ತೆರೆಯಿತು ಶರಣರ ಭಾಗ್ಯದ ಬಾಗಿಲು, ಶಿವನ ಅಂಶವೇ ಹೊರಟಿತು ವಚನವ ಕಾಯಲು. ದಯಮಾಡೋ ಧರೆಗೆ ದಯಮಾಡೋ, ದಯಮಾಡೋ ಧರೆಗೆ ದಯಮಾಡೋ ಮಡಿವಾಳ ಮಾಚಿದೇವ.
ಹನ್ನೆರಡನೇ ಶತಮಾನದಲ್ಲಿ ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಮೊಳಿಗೆ ಮಾರಯ್ಯ, ಅಂಬಿಗರ ಜೋಡಯ್ಯ ಸೇರಿದಂತೆ ಮುಂತಾದ ಶರಣರು ತಾವು ಮಾಡುತ್ತಿದ್ದ ಕಾರ್ಯಕ್ಕೆ ಒತ್ತು ಕೊಟ್ಟು ಕಾಯಕ ಸಂಸ್ಕೃತಿಯನ್ನು ಎತ್ತಿ ಹಿಡಿದರು. ಅದೇ ರೀತಿ ಶರಣ ಮಡಿವಾಳ ಮಾಚಿದೇವ ಬಟ್ಟೆ ಒಗೆಯುವ ಕಾಯಕವನ್ನ ಮಾಡುತ್ತಾ ತಮ್ಮ ತತ್ವಗಳನ್ನು ಪ್ರತಿಬಿಂಬಿಸಿ ಮಡಿವಾಳ ಸಮುದಾಯಕ್ಕೆ ಕುಲಗುರುವಾಗಿದ್ದಾರೆ.
ದಯಮಾಡೋ ಧರೆಗೆ ದಯಮಾಡೋ ಮಡಿವಾಳ ಮಾಚಿದೇವ.
ಹೌದು, ಕುಲಕಸುಬಾದ ಬಟ್ಟೆ ಒಗೆಯುವುದನ್ನೇ ಮಡಿವಾಳ ಸಮುದಾಯ ಕಾಯಕವನ್ನಾಗಿ ಮಾಡಿಕೊಂಡಿದೆ. ಬೆಂಗಳೂರಿನ ಹನುಮಂತನಗರದ ಧೋಬಿಘಾಟ್ನಲ್ಲಿ ಧೋಬಿಗಳು ಬಟ್ಟೆ ಒಗೆಯುವ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಕುಲಕಸುಬನ್ನೇ ನೆಚ್ಚಿಕೊಂಡು ಬದುಕು ನಡೆಸುತ್ತಿರುವ ದೋಬಿ ಕುಟುಂಬಗಳು ಮೂವತ್ತು ವರ್ಷಗಳಿಂದಲೂ ಇಲ್ಲೇ ನೆಲೆ ಕಂಡಿವೆ.
ಇದು ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ. ನಮಗೆ ನಮ್ಮ area councillor, M L A ಎಲ್ಲ ಎಲ್ಪ್ ಮಾಡಿದ್ದಾರೆ. ಅದರಿಂದ ಏನೋ ಜೀವನ ಮಾಡ್ತಾಯಿದ್ದೀವಿ.
ನಿಮ್ಗೆ ಮನೆ ಕೊಟ್ಟಿದ್ದಾರಾ ಇಲ್ಲಿ?
ನಮಗಿದೆ. ಹೌದು, ಹಾಂ, ಇಲ್ಲೇ ಇರೋವಂಥವ್ರಿಗೆ ಕೊಟ್ಟಿದ್ದಾರೆ. ನಮ್ಗೆ ಇದೇ ಜೀವನ. ಬಟ್ಟೆ ತರಬೇಕು, ವಾಶ್ ಮಾಡಬೇಕು,
ಸಂಸಾರ ಸಾಗಿಸ್ಬೋದಾ ಇಷ್ಟು?
ಮಾಡಬೇಕು. ಓ, ಮಾಡ್ಬೋದು. ಮೂವತ್ತು ವರ್ಷದಿಂದ ನಾವು ಜೀವನ ಮಾಡಿ ಮಕ್ಕಳು ಮರಿ ಎಲ್ಲ ಆಗಿದೆ, ಮಾಡ್ಬೋದು.
ಕಷ್ಟ ಅನ್ಸ್ತಿಲ್ವಾ ಯಾವತ್ತು?
ಹಾಂ, ಏನು ಮಾಡೋಕ್ಕಾಗಲ್ಲ, ಕಷ್ಟನೇ.
ಕಷ್ಟನೇ.
ಬೇರೆ ಕಡೆ ಬೇರೆ ಕಡೆ ಹೋದ್ರೂ ಕಷ್ಟನೇ ಅಲ್ವಾ? ಇದು ನಮ್ಮ ಸ್ವಂತ ಕೆಲಸ, ನಮ್ಮ ಕೈ ಕೆಲಸ ಮಾಡ್ಕೋಬೋದು.
ಮಕ್ಕಳೆಲ್ಲ ಏನು ಮಾಡ್ತಿದ್ದಾರೆ?
ಮಕ್ಕಳು ಇದ್ದಾರೆ, ಈಚೆ ಕೆಲ್ಸಕ್ಕೆ ಹೋಗ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ
ಈಚೆ ಕೆಲ್ಸಕ್ಕೆ ಹೋಗ್ತಿದ್ದಾರೆ.
ಅವ್ರಿಗೆ ಎಜುಕೇಶನ್ ಕೊಡ್ಸಿದ್ರಾ?
ಅವ್ರು. ಹಾಂ, ಅವ್ರದ್ದೆಲ್ಲ S L C, P U C ಆಗಿದೆ, ಚೆನ್ನಾಗಿದ್ದಾರೆ.
ಎಷ್ಟು ಬಟ್ಟೆ ಒಗಿತೀರಿ ದಿನಕ್ಕೆ?
ಕೈಲಾದಷ್ಟು ಮಾಡ್ಬೋದು.
ಹ್ಞೂ, ಅನ್ಸಲ್ಲ.
ಇಲ್ಲ ಇಲ್ಲ, ಅದು ತಲಾಂತರದಿಂದ ಬಂದಿರೋದು, ನಾಲ್ಕು ತಲಾಂತರದಿಂದ ಬಂದಿರೋದು, ಮಾಡಲೇಬೇಕು.
ಕುಲಕಸುಬು. ಏನು ಬೇಜಾರು ಅನ್ಸಲ್ಲ?
ಮಾಡದೇ ಹೋದರೆ ಬೇಜಾರು, ಮಾಡಲೇಬೇಕು.
ಹ್ಞೂ, ಮಾಡಲೇಬೇಕು.
ಕುಲಕಸುಬಿನ ಮಹತ್ವವೇ ಅಂಥದ್ದು. ಕುಲಕಸುಬಿನಲ್ಲಿ ಎಷ್ಟೇ ಕಷ್ಟ ನಷ್ಟಗಳಿದ್ದರೂ ಅದನ್ನು ಬಿಡದೆ ಮುಂದುವರಿಸಿಕೊಂಡು ಹೋಗುವಂತೆ ಮಾಡುತ್ತೆ. ಬೃಂದಾವನ ನಗರದ ಘಾಟ್ನ ದೋಬಿಗಳು ಬಟ್ಟೆ ಒಗೆಯುವ ಕೆಲಸದಲ್ಲಿ ಗಾಂಭೀರ್ಯವಾಗಿ ತೊಡಗಿಸಿಕೊಂಡು ಉತ್ತಮ ಸಂಪಾದನೆಯಲ್ಲಿ ತೊಡಗಿದ್ದಾರೆ.
ನನಗೆ ನಾನೊಂದು ಹತ್ತು ವರ್ಷ ಇದ್ದವ್ರಿಗೆ ಕೆಲಸ ಕಲ್ತಿದ್ದೆ.
ಹ್ಞೂ
ಅವತ್ತಿಂದ ಇವತ್ತು ಮಾಡ್ತಾಯಿದ್ದೀವಿ,
ಹ್ಞೂ ಹ್ಞೂ.
ಅವತ್ತಿಂದನೂ ಮಾಡ್ತಾಯಿದ್ದೀವಿ. ಆವಾಗ ಸ್ವಲ್ಪ ಕೈ ಕೆಲಸ, ಇವಾಗ ಮಿಷಿನ್ ಕೆಲಸ.
ಅವಾಗ ಚೆನ್ನಾಗಿತ್ತು ಅಥವಾ ಈಗ ಮಿಷಿನ್ ಬಂದ್ಮೇಲೆ ನಿಮ್ಗೆ ಈಸಿ ಅನ್ಸುತ್ತೆ ಅಲ್ವಾ ಕೆಲಸ ಎಲ್ಲ?
ಎರಡೂ ಈಕ್ವಲು, ಆದರೆ ಅದು ಕೈ ಕೆಲಸ, ಇವಾಗ ಮಿಷಿನ್ ಕೆಲಸ.
ಹ್ಞೂ ಹ್ಞೂ
ಆವಾಗ ನೀರು ಹರಿಯೋ ನೀರನ್ನ ಮಾಡ್ತಾಯಿದ್ವಿ, ಇವಾಗ ನೀರು ಬಿಟ್ಟರೆ ಕೆಲಸ ಮಾಡ್ತೀವಿ.
ಹ್ಞೂ. ಈಗ ನೀರೆಲ್ಲ ವ್ಯವಸ್ಥೆ ಚೆನ್ನಾಗಿದೆ ಬಟ್ಟೆ ಒಗೆಯಕ್ಕೆ ನಿಮಗೆ? ಚೆನ್ನಾಗಿದೆ.
ಎಲ್ಲ ಎಲ್ಲ ಕರೆಕ್ಟಾಗಿದೆ ಇವಾಗ.
ಹ್ಞೂ. ಎಷ್ಟು ಜನ ಕೆಲಸಗಾರರಿದ್ದಾರೆ ಇಲ್ಲಿ ಧೋಬಿ?
ಕೆಲಸಗಾರರೆಲ್ಲ ಇಲ್ಲಿ ಒಟ್ಟು ಜನ ಕೆಲಸ ಮಾಡೋರು ಒಂದು ಡೈಲಿ ಒಂದು ಅರವತ್ತು ಜನ, ಐವತ್ತು ಜನ, ನಲ್ವತ್ತು ಜನ, ಒಂದೊಂದು ದಿನ ಒಂದೊಂದು ಥರ.
ಹ್ಞೂ ಹ್ಞೂ. ಹಾಂ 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 ಹಾಂ
ಯಾಕೆಂದರೆ ಒಂದೇ ಥರ ಮಾಡೋಕ್ಕಾಗಲ್ಲ.
ಹಾಂ.
ಇವತ್ತು ನಮ್ಮ ಕೆಲಸ ಆಗೋಗ್ಬಿಟ್ರೆ ನಾಳೆ ಇನ್ನು ಎರಡು ದಿನ ಬರೋಲ್ಲ. ಇವತ್ತು ಬರ್ದೇ ಇರೋರು ನಾಳೆ ಬರ್ತಾರೆ, ನಾಳೆ ಬರ್ದೇ ಇರೋರು ನಾಡ್ದು ಬರ್ತಾರೆ.
ಎಷ್ಟು ಸಂಪಾದನೆ ಮಾಡ್ತೀರಿ ಒಂದು ದಿನಕ್ಕೆ?
ನಾವಾ ಈ ಒಂದು ದಿನಕ್ಕೆ ಒಂದು ಐನೂರಾದ್ರೂ ಆಯಿತು, ಇನ್ನೂರಾದ್ರೂ ಆಯಿತು, ನೂರಾದ್ರೂ ಆಯಿತು, ಇಲ್ಲಾಂದ್ರೆ ಇಲ್ಲೇ ಇಲ್ಲ.
ಹ್ಞೂ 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 ಹ್ಞೂ
ಅದು ನಮ್ಮದು ಕಸ್ಟಮರ್ ಪ ಬಂದಂಗೆ, ನಾವೇ ಅದು ಇದೆಲ್ಲ ಕಸ್ಟಮರ್ ಹೆಂಗೆ ಸಿಗ್ತಾರೋ ಹಾಗೆ.
ಹ್ಞೂ ಹ್ಞೂ.
ದೋಬಿ ಘಾಟ್ಗೆ ಸೇರಿದ ಪ್ರದೇಶದಲ್ಲಿ ವಸತಿ ಇಲಾಖೆ, ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ, ಜವಾಹರ್ಲಾಲ್ ನೆಹರು, ನರ್ಮಾ, ಬಿಬಿಎಂಪಿ ಆಶ್ರಯದಲ್ಲಿ ಮನೆಗಳನ್ನು ನಿರ್ಮಿಸಿಕೊಡಲಾಗಿದೆ. ನೂರ ಹನ್ನೆರಡು ಬಹುಮಹಡಿ ಅಂತಸ್ತಿನ ಕಟ್ಟಡವಾಗಿದ್ದು ನೂರಕ್ಕೂ ಹೆಚ್ಚು ಕುಟುಂಬಗಳು ಈ ಮನೆಗಳಲ್ಲಿ ಆಶ್ರಯ ಪಡೆದಿವೆ.
ನಲವತ್ತು ವರ್ಷಕ್ಕೆ ನಾವು ಇದ್ದೀವಿ ಇಲ್ಲಿ. ಡೋಬಿಘಾಟ್ ಓಪನ್ ಮುಂಚೆ ನಾವು ಇಲ್ಲೇ ಇದ್ದಿರು. ಕೆಂಪಾಂಬುಧಿ ಕೆರೆಯಿಂದ ಬಂದಿರೋದು. ಇಲ್ಲಿ ಇಲ್ಲಿ ಹಿಂದ್ಗಡೆ ಇತ್ತಲ್ಲ ಫಸ್ಟ್, ಅಲ್ಲಿಂದ ಇಲ್ಲಿ ಕೆರೆ ಇತ್ತು, ಅಲ್ಲಿಂದ ನಾವಿಲ್ಲಿ ಬಂದಿರೋದು. ಆವಾಗ ಆವಾಗ ಕೆರೆ ವಾಷಿಂಗ್ ಅದು. ಇವಾಗ ಇಲ್ಲಿ ಸರ್ಕಾರ ನಮಗೆ ಈ ಸೌಲಭ್ಯ ಮಾಡಿಕೊಟ್ಟಿದೆ, ಅದರಿಂದ ನಾವು ಇಲ್ಲಿದ್ದೀವಿ. ಇದು ಇಪ್ಪತ್ತು ವರ್ಷ ಹಿಂದೆಯೇ ನಮಗೆ ಇದು ಕ್ವಾರ್ಟರ್ಸ್ ಹಾಕಬೇಕಾಗಿತ್ತು. ಇವಾಗ ಒಂದು ವರ್ಷ ಹಿಂದೆ ಆಗೈತೆ ಸರ್ಕಾರದಿಂದ. ಏನಂತಂದರೆ ಸ ಸರ್ಕಾರದಿಂದ ನಮಗೆ ಸ್ವಲ್ಪ ಬ್ಯಾಂಕ್ ಲೋನು ಅವೆಲ್ಲ ಏನೂ ಆಗಿಲ್ಲ ಇಲ್ಲಿ. ಅದನ್ನು ಅನುಕೂಲ ಮಾಡಿಕೊಟ್ರೆ ಎಲ್ರಿಗೂ ಸ್ವಲ್ಪ ಬಡವ್ರ ಬಗ್ಗರಿಗೆ ಸ್ವಲ್ಪ ಒಳ್ಳೆಯದಾಗುತ್ತೆ ಅಂತ ನಾವು ಅದ್ರ ಬಗ್ಗೆ ನಿಮ್ಮ ನಿಮ್ಮ ಹತ್ರ ಮನವಿಗೆ ಮಾಡ್ಕೊತಾ ಇದ್ದೀವಿ.
ತಮ್ಮ ಮನೆಗಳ ಪಕ್ಕದಲ್ಲೇ ದೋಬಿ ಘಾಟ್ ಇರುವುದರಿಂದ ಆರಾಮಾಗಿ ಇಲ್ಲಿನ ದೋಬಿಗಳು ಬಟ್ಟೆಗಳನ್ನು ಒಗೆಯುತ್ತಾರೆ. ದೊಡ್ಡ ಹೋಟೆಲ್ಗಳು, ಆಸ್ಪತ್ರೆಗಳು, ಸಂಸ್ಥೆಗಳಿಂದ ರಾಶಿ ರಾಶಿ ಬಟ್ಟೆಗಳು ಇಲ್ಲಿಗೆ ಬರುತ್ತವೆ.
ಎಲ್ಲ ಬರುತ್ತೆ. ಹಾಸ್ಪಿಟ್ಲು, ಲಾಡ್ಜು, ಪ್ಯಾಂಟು, ನಿಮ್ಮ ಪ್ಯಾಂಟು ಶರ್ಟ್ಗಳು, ಈ ಮದುವೆ ಫಂಕ್ಷನ್ಗಳ್ದು ಪೆಂಡಾಲ್ಗಳು ಎಲ್ಲ ಬರ್ತವೆ. ಎಲ್ಲ ಮಿಕ್ಸ್, ಎಲ್ಲ ಬಟ್ಟೆ ಮಿಕ್ಸು, ಒಂದೇ ಕೆಲಸ ಅನ್ನೋದೇನಿಲ್ಲ.
ಇಲ್ಲಿಗೆ ಬರುವ ಬಟ್ಟೆಗಳನ್ನು ಒಂದೆಡೆ ಕಲೆ ಹಾಕಿ ದೋಬಿಗಳು ಬಟ್ಟೆಗಳನ್ನು ಒಗೆಯಲು ಶುರು ಮಾಡುತ್ತಾರೆ. ಕೆಲವು ಬಟ್ಟೆಗಳು ಹೆಚ್ಚಿನ ಕೊಳೆಯಾಗಿರುತ್ತವೆ. ಇಂತಹ ವಸ್ತ್ರಗಳಿಗೆ ಬೃಹತ್ ತೊಟ್ಟಿಯಲ್ಲಿ ಕೆಮಿಕಲ್ ಮಿಕ್ಸ್ ಮಾಡಿ ಆ ನೀರಿನಲ್ಲಿ ತೊಳೆಯುತ್ತಾರೆ. ಕೆಲವರು ಸೂರ್ಯ ನೆತ್ತಿಗೇರುವ ಮುಂಚೆಯೇ ಈ ಕಾಯಕಕ್ಕೆ ಕೈ ಹಾಕುತ್ತಾರೆ. ಶುಭ್ರವಾಗಿ ಒಗೆದ ಬಟ್ಟೆಗಳನ್ನು ಒಣಗಿಸಲು ಉದ್ದನೆಯ ತಂತಿಗಳ ಮೇಲೆ ನೇತು ಹಾಕುತ್ತಾರೆ. ಪ್ಯಾಂಟ್, ಶರ್ಟ್, ಬೆಡ್ಶೀಟ್ ಸೇರಿದಂತೆ ಹೀಗೆ ವಿವಿಧ ರೀತಿಯ ಬಟ್ಟೆಗಳನ್ನು ದೋಬಿಗಳು ತಮ್ಮ ಕಸುಬಿನಿಂದ ಸ್ವಚ್ಛಗೊಳಿಸುತ್ತಾರೆ.
ನಿರಂತರವಾಗಿ ಬಟ್ಟೆ ಒಗೆಯುವುದರಿಂದ ಇವರ ಕೈಗಳ ಮೇಲೆ ಬೊಬ್ಬೆ ಬಂದಿರುತ್ತದೆ. ಆದರೂ ಇದ್ಯಾವುದನ್ನೂ ಲೆಕ್ಕಿಸದ ಮಡಿವಾಳರು ತಮ್ಮ ಕಾಯಕವನ್ನು ನಿಷ್ಠೆಯಿಂದ ಮಾಡುತ್ತಿರುತ್ತಾರೆ.
ಬಟ್ಟೆಗಳ ನಡುವೆ ಬದುಕು ನಡೆಸುವ ದೋಬಿಗಳ ಬದುಕಿನ ಬಗ್ಗೆ ತಿಳಿಯೋಣ ಬನ್ನಿ.
ಕೆಲಸವನ್ನು ನೆಚ್ಚಿಕೊಂಡಿರುವ ದೋಬಿಗಳು ದಿನವಿಡೀ ಶ್ರಮವಹಿಸಿ ದುಡಿಯುತ್ತಾರೆ. ಒಂದು ಬಟ್ಟೆಗೆ ಐದು ರೂಪಾಯಿ ಪಡೆಯುವ ದೋಬಿಗಳು ಏನಿಲ್ಲ ಅಂದ್ರೂ ದಿನಕ್ಕೆ ನೂರು ಬಟ್ಟೆಗಳನ್ನು ಒಗೆಯುತ್ತಾರೆ. ಎಷ್ಟು ಕಷ್ಟಪಡ್ತೀವೋ ಅಷ್ಟು ಲಾಭ ಎನ್ನುವುದು ಇವರ ಶ್ರಮದ ಮಾತು.
ಸರ್, ರವಿ ಅಂತ ನನ್ನ ಹೆಸರು.
ಏನು ಕೆಲಸ ಮಾಡ್ತೀರಾ ಇಲ್ಲಿ?
ನಾವು ಡೋಬಿ ಕೆಲಸ ಮಾಡೋದು ಸರ್.
ಏನು ಬಟ್ಟೆ ಒಗಿತೀರಾ?
ಹೌದು, ಬಟ್ಟೆ ಒಗಿತೀರಿ ನಾವು.
ಆಮೇಲೆ ಐರನ್ ಮಾಡ್ತೀರಾ?
ಐರನ್ ಮಾಡ್ತೀನಿ
ಎಷ್ಟು ಬಟ್ಟೆ ದಿನಕ್ಕೆ ಎಷ್ಟು ಐರನ್ ಬಟ್ಟೆ ಐರನ್ ಮಾಡ್ತೀರಾ?
ಸರ್. ಐರನ್ ಕಮ್ಮಿ ಇದೆ, ಕಮ್ಮಿ ಮಾಡ್ತೀರಿ. ಬಟ್ಟೆ ಬರೀ ವಾಷಿಂಗ್ ಮಾತ್ರನೇ. ವಾಷಿಂಗು ಡೈಲಿ ಬಂದು ಪರ್ ಡೇ ಬಂದು ಒಂದು ನೂರು ನೂರೈವತ್ತು ಬಟ್ಟೆ ಹಂಗೆ ಮಾಡ್ತೀರಿ.
ಐರನ್ನು
ಐರನ್ನು ಒಂದು ಇನ್ನೂರು ಮುನ್ನೂರು ಪರ್ ಡೈಲಿ ಸರ್.
ಒಂದು ಬಟ್ಟೆಗೆ ಎಷ್ಟು ತಗೋತೀರಾ?
ಬಟ್ಟೆಗೆ ತುಂಬ ಕಮ್ಮಿ ಇದೆ ಸರ್, ಎರಡು ರೂಪಾಯಿ ಒಂದು ರೂಪಾಯಿ ಹಂಗೆ ಕೊಡ್ತಾರೆ. ಅಂಗಡಿ ಇದ್ದರೆ ಐದು ರೂಪಾಯಿ ಆರು ರೂಪಾಯಿ ಕೊಡ್ತಾರೆ. ನಾವು ಮಾಡೋದು ಇಲ್ಲಲ್ವ, ನಮಗೆ ಕೊಡೋದು ಎರಡು ರೂಪಾಯಿ ಅಷ್ಟೇ ಸರ್.
ನೀವು ವಾಷಿಂಗ್ ಮಾಡ್ಕೊಂಡು ಐರನ್ ಮಾಡ್ತೀರಾ?
ಆ ಐರನ್ನು ವಿತ್ ವಾಷಿಂಗ್ ಎರಡೂ ಮಾಡ್ತೀವಿ ಸರ್ ನಾವು.
ಎಷ್ಟು ಬಟ್ಟೆ ವಾಶ್ ಮಾಡ್ತೀರಿ
ಸರ್ ದಿನಕ್ಕೆ ಬಂದು ಒಂದು ಮುನ್ನೂರು ಬಟ್ಟೆ ವಾಶ್ ಮಾಡ್ತೀನಿ ಸರ್.
ಎಜುಕೇಷನು?
ಸರ್ ನನ್ನ ಎಜುಕೇಷನ್ ಬಂದು ಫೋರ್ತು ಸರ್, ಫಸ್ಟ್ ಸ್ಟ್ಯಾಂಡರ್ಡ್ ಸರ್.
ಯಾಕೆ ಎಜುಕೇಷನ್ ಮಾಡಲಿಲ್ಲ?
ಇಲ್ಲ, ಆವಾಗ ಬಂದು ನಮಗೆ ಎಜುಕೇಷನ್ ಇದ್ದಿಲ್ಲ, ಬಟ್ ಕಷ್ಟ, ನಾವು ಇದರಲ್ಲೇ ಬಂದಿರೋದು ಸರ್.
ಇದನ್ನ ಬಿಟ್ಟು ಬೇರೆ ಕೆಲಸ ಮಾಡ್ಬೇಕಂತ ಅನಿಸ್ತಿಲ್ವಾ?
ನಮಗೇನಿಲ್ಲ ಸರ್, ಇದೇನೇ ಕೆಲಸ ನಮಗೆ, ವೃತ್ತಿನೇ ಇದೆ, ನಮಗಿರೋ ಕೆಲಸನೇ ಇದೇನೆ. ಇದು ಬಿಟ್ಟರೆ ಸರ್ ಮಾಡ್ಬೋದು ಸರ್, ಮಾಡಬೇ ಮಾಡ್ತಾಯಿದ್ದೀರಲ್ಲ ಸರ್, ಕಷ್ಟನೋ ಸುಖನೋ ಮಾಡಲೇಬೇಕು.
ಹೇಗೆ ಅನ್ಸುತ್ತೆ ಜೀವನ ಮಾಡ್ಬೋದಾ ಈ ಕೆಲಸ ಮಾಡೋದು?
ಇಲ್ಲಿ ಬಂದಿದ ಮೇಲೆ ಮಾಡಲೇಬೇಕಾಗ್ತದೆ ಸರ್, ಮಾಡೋಕ್ಕಾಗಿದೆ
ನಿಮ್ಮ ಥರ ಎಷ್ಟು ಜನ ಕೆಲಸ ಮಾಡ್ತಾರೆ ಇಲ್ಲಿ?
ಸರ್. ಇಲ್ಲಿ ಸುಮಾರು ಒಂದು ನೂರು ನೂರೈವತ್ತು ಜನ ಕೆಲಸ ಮಾಡ್ತಾರೆ ಸರ್. ಇಲ್ಲಿ ವಯಸ್ಸಾದವರಿಂದ ಹಿಡ್ದು ಚಿಕ್ಕ ಹುಡುಗರು ಕೆಲಸ ಮಾಡ್ತಾರೆ ಸರ್. ಎಪ್ಪತ್ತು ವರ್ಷ ವಯಸ್ಸಾದವರು ಕೆಲಸ ಮಾಡ್ತಾರೆ, ಹತ್ತು ವರ್ಷ ಹನ್ನೆರಡು ವರ್ಷ ಹುಡುಗರು ಕೆಲಸ ಮಾಡ್ತಾರೆ ಇಲ್ಲಿ. ಯಾಕಂದರೆ ನಮಗೆ ತುಂಬ ತೊಂದರೆ ಇದೆಯಲ್ಲ, ಇರೋದನ್ನ ಜೀವನ ಇದೇನೆ. ನಾವು ಓದಿಸ್ಬೇಕು ಅಂತ ಕೇಳಿದ್ರೆ ನಲ್ವತ್ತು ಸಾವಿರ ಐವತ್ತು ಸಾವಿರ ಫೀಸ್ ಕಟ್ಟಬೇಕಾಗ್ತದೆ ಒಂದು ಒಳ್ಳೆ ಎಜುಕೇಷನ್ ಕೊಡಬೇಕಂದ್ರೆ ಮಕ್ಕಳಿಗೆ. ಬಟ್ ಇದ್ರಲ್ಲಿ ಸಿಗೋ ಎರಡು ರೂಪಾಯಿ ಮೂರು ರೂಪಾಯಲ್ಲಿ ಏನು ಎಜುಕೇಷನ್ ಏನು ಕೊಡೋಣ ನಾವು? ಎಜುಕೇಷನ್ ಕೊಡೋಕ್ಕಾಗ್ತಾಯಿಲ್ಲ, ತೊಂದರೆ ಇದೆ
ಸೊ ಪರವಾಗಿಲ್ಲ, ಜೀವನ ನಡೆಯುತ್ತೆ.
ಸರ್. ನಡೀತದೆ, ನಡೆಸ್ತಾ ಇದ್ದೀರಲ್ಲ, ಕಷ್ಟನೋ ಸುಖನೋ ನಡೆಸಲೇಬೇಕು
ಈಗೆಲ್ಲ ವ್ಯವಸ್ಥೆ ಇದೆಯಲ್ಲ ಬಟ್ಟೆ ಒಗೆಯೋ
ಇದೆ ಸರ್, ಒಂದು ಸ್ವಲ್ಪ ಒಣಗಾಕೋಕ್ಕೆ ವ್ಯವಸ್ಥೆ ಇಲ್ಲ ಇಲ್ಲಿ, ತುಂಬ ತೊಂದರೆಗಳಿದೆ, ಹೇಳ್ಕೊಳ್ಳೋದಕ್ಕಾಗಲ್ಲ ಸರ್. ಬಟ್ಟೆಗಳು ಒಣಗಾಕೋಕ್ಕೆ ಜಾಗಗಳಿಲ್ಲ, ತೊಂದರೆ, ಇನ್ನೂ ಜಾಗ ಬೇಕು, ಜಾಗಗಳಿಲ್ಲ. ಮನೆ ಬಂದಿದೆ, ಮನೆ ಬಂದಾಗಿಂದ ಬಟ್ಟೆಗಳು ಜಾಗ ಒಣಗಾಕೋಕ್ಕಿಲ್ಲ, ಅದು ಇದೆ. ಏನೋ ಅಡ್ಜಸ್ಟ್ ಮಾಡಿ ಕಷ್ಟನೋ ಸುಖನೋ ಮಾಡ್ತಾಯಿದ್ದೀವಿ ಸರ್, ಕಾಲ ತಳ್ಳಿಸ್ತಾ ಇದ್ದೀರಿ.
ಬಟ್ಟೆಗಳು ಚೆನ್ನಾಗಿ ಒಣಗಿದ ನಂತರ ಅವುಗಳನ್ನು ಇಸ್ತ್ರಿ ಮಾಡಲು ತೆಗೆದುಕೊಂಡು ಹೋಗುತ್ತಾರೆ. ಈ ದೋಬಿ ಘಾಟ್ನಲ್ಲಿ ಇಸ್ತ್ರಿ ಮಾಡಲು ಸೂಕ್ತ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಒಂದು ಬಟ್ಟೆ ಇಸ್ತ್ರಿ ಮಾಡಲು ಎರಡು ರೂಪಾಯಿ ಪಡೆಯುವ ಇವರು ಬಟ್ಟೆಗಳನ್ನು ಗರಿಗರಿಯನ್ನಾಗಿಸಿ ಮಾಡಿದ ನಂತರ ಅಚ್ಚುಕಟ್ಟಾಗಿ ಮಡಚಿ ಶುಭ್ರವಾಗಿ ಸ್ವಚ್ಛವಾಗಿ ಸಂಬಂಧಪಟ್ಟವರಿಗೆ ತಲುಪಿಸುತ್ತಾರೆ. ಮೂವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಇಲ್ಲಿ ನೆಲೆ ಕಂಡಿರುವ ದೋಬಿಗಳು ತಮ್ಮ ಮಕ್ಕಳಿಗೂ ಇದೇ ಕುಲಕಸುಬನ್ನ ಕಲಿಸಿದ್ದಾರೆ. ಮಕ್ಕಳಿಗೆ ಶಿಕ್ಷಣ ಕೊಡಿಸಲು ಆಗ ನಮ್ಮಲ್ಲಿ ಸಾಮರ್ಥ್ಯವಿರಲಿಲ್ಲ, ಹಾಗಾಗಿ ಕುಲಕಸುಬನ್ನು ಮುಂದುವರಿಸಿಕೊಂಡು ಹೋಗಲು ಅನುವು ಮಾಡಿಕೊಟ್ಟಿದ್ದೇವೆ ಎನ್ನುತ್ತಾರೆ. ಹೆಚ್ಚಿನ ಶಿಕ್ಷಣ ಪಡೆಯದಿದ್ದರೇನಂತೆ, ಕುಲಕಸುಬೇ ಸಾಕು ನಮ್ಗೆ ಎಂದು ಬಟ್ಟೆ ಒಗೆಯುವವರು ಕಾಯಕದಲ್ಲಿ ತೊಡಗಿದ್ದಾರೆ.
ಓದ್ಸೋಗ್ತಾರೆ ಇದನ್ನೇ ಕೆಲಸ.
ಇಲ್ಲ, ಏನೋ ಅದು ನಮ್ಮ ಇದರೊಳಗೆ ಕಲ್ತ್ಕೊಂಡು ನಮ್ಮ ಜೊತೆಗೆ ಇದ್ಬಿಟ್ರಲ್ಲ, ನಮ್ಮ ಜೊತೆಗೆ ಇದ್ದಿದ್ದು ಅದನ್ನ ಇದನ್ನೇ ಕಲ್ತ್ಕೊಂಡು ಮಾಡ್ಕೊತವ್ರೆ.
ಕುಲಕಸುಬು ಅನ್ನೋ ಇದು. ಈಗ ಬಟ್ಟೆ ಒಗೆ ಕೆಲಸನೇ ಯಾಕೆ ಮಾಡಿದ್ರೆ? ಬೇರೆ ಯಾವ್ದಾದ್ರು ಮಾಡ್ಬೋದಿತ್ತಲ್ಲ ನೀವು?
ಮಾಡ್ಬೋದಾಗಿತ್ತು.
ಕುಲಕಸುಬ ಅಥವಾ ಹೆಂಗೆ ಅದು?
ಇವಾಗ ಮಕ್ಕಳು ಇವಾಗ ನಾವು ಓದೋಕ್ಕೆ ಕಳಿಸ್ತೀವಿ, ಇಲ್ಲಿ ಬರ್ತಾರೆ, ಓದು ಎಸ್ ಎಲ್ ಸಿವರೆಗೂ ಓದೋರು ಅಷ್ಟೇ. ಆಮೇಲೆ ಏನು ಮಾಡ್ತಾರೆ, ನಮ್ಮ ಜೊತೆಗಿರ್ತಾರಲ್ಲ ಹಾಗೆ ಕೆಲಸ ಕಲ್ತ್ಕೊಂಬಿಟ್ಟಿದೆ.
ನಿಮ್ಮ ತಂದೆನೂ ಇದೇ ಕೆಲಸ ಮಾಡ್ತಾ ಇದ್ದೀರಾ?
ನಮ್ಮ ತಂದೆಯವರು ಇದೆ, ಅವ್ರ ತಂದೆಯವರು ಇದೇ ಕೆಲಸ, ಹಾಂ, ಅವರು ಅದೇ ಕೆಲಸ.
ಕುಲಕಸುಬು.
ಇವಾಗ ಇದು ಸೆಂಟ್ರನಾಗ ಬಂದು ಮಾಡ್ತಾಯಿಲ್ಲ ನಾವು, ಪರಂಪರೆಯಿಂದ.
ಅದೇ ಆಗ ನಮಗೆ ಕಷ್ಟ, ಆವಾಗ ಓದ್ಸೋಕ್ಕಾಗಲಿಲ್ಲ ಮಕ್ಕಳಿಗೆ ಜಾಸ್ತಿ. ಹೆಂಗೋ ಎಸ್ ಎಲ್ ಸಿವರೆಗೂ ಹಂಗೆ ಓದಿದ್ರು. ಇವಾಗೇನು ಎಸ್ ಎಲ್ ಸಿಗೆ ಏನು ಬೆಲೆ ಇದೆ ಇವಾಗ? ಏನೂ ಇಲ್ಲ. ಆಗ ನಾವು ಇದೇ ಕೆಲಸಕ್ಕೆ ನಮ್ಮ ಮಕ್ಕಳನ್ನ ನಮ್ಮ ಜೊತೇಲಿ ಹಾಕ್ಕೊಂಡ್ವಿ. ಇವಾಗ ನಮ್ಮ ಮಕ್ಕಳು ನಮ್ಮ ಕೆಲಸನ ನಮ್ಮ ಮಕ್ಕಳು ಮಾಡ್ತಾಯಿದ್ದಾರೆ. ಅವ್ರಿಗೂ ಕಷ್ಟ ಇದೆ. ಒಂದಿನ ರಜೆ ಹಾಕೋಂಗಿಲ್ಲ, ಎಲ್ಲೂ ಹೋಗೋಕ್ಕೂ ಬರೋಕ್ಕೂ ಆಗೋಲ್ಲ. ಮಳೆ ಬಂದರೆ ಕಷ್ಟ, ಬಿಸಿಲಲ್ಲೂ ಒಗಿಬೇಕು ಅಂದರೂ ಕಷ್ಟ ಆಗುತ್ತೆ ನಮಗೆ. ಎಲ್ಲ ಥರ ನಾವು ಅನ್ವಯಿಸಿಕೊಂಡು ಅದನ್ನು ನಿಭಾಯಿಸ್ಕೊಂಡು ಮಾಡ್ಕೊಂಡು ಹೋಗಬೇಕು.
ರಟ್ಟೆಯ ಬಲದಿಂದಲೇ ಕೊಳಕು ಬಟ್ಟೆ ಜಾಡಿಸುತ್ತಿದ್ದ ಮಡಿವಾಳರು ಯಂತ್ರೋಪಕರಣಗಳನ್ನು ಬಳಸಿಕೊಂಡು ತಮ್ಮ ಕೆಲಸವನ್ನ ಸುಲಭ ಮಾಡಿಕೊಂಡಿದ್ದಾರೆ. ಇಲ್ಲಿನ ಬೃಹತ್ ಯಂತ್ರಗಳಿಗೆ ಬಟ್ಟೆಗಳನ್ನು ಹಾಕಿದರೆ ಎರಡು ಮೂರು ನಿಮಿಷಗಳಲ್ಲಿಯೇ ಶುಭ್ರಗೊಳಿಸಿಬಿಡುತ್ತದೆ. ಐವತ್ತು ಕೆಜಿ ಸಾಮರ್ಥ್ಯವಿರುವ ಈ ಯಂತ್ರಗಳಲ್ಲಿ ಒಂದು ಕೊಳಕು ಬಟ್ಟೆಗಳನ್ನು ಒಗೆದರೆ ಇನ್ನೊಂದು ಒಗೆದ ಬಟ್ಟೆಗಳನ್ನು ಒಣಗಿಸುತ್ತದೆ. ಸುಮಾರು ನೂರಕ್ಕೂ ಅಧಿಕ ಬಟ್ಟೆಗಳು ಒಂದೇ ಬಾರಿಗೆ ಶುಭ್ರಗೊಂಡು ಹೊರಬರುತ್ತವೆ. ಪ್ರಕ್ರಿಯೆಯ ನಂತರ ಮೂವತ್ತಕ್ಕೂ ಅಧಿಕ ಮಡಿವಾಳರು ಈ ಎಲ್ಲ ಬಟ್ಟೆಗಳನ್ನು ಅಂಗಳದಲ್ಲಿ ಒಣಗಿಸಿ ಗರಿ ಗರಿ ಇಸ್ತ್ರಿ ಮಾಡಿ ಮಡಚಿಡುತ್ತಾರೆ.
ಒಂದು ಒಂದು ಸಲಿಗೆ ಮುನ್ನೂರು ಬಟ್ಟೆ ಹಾಕ್ಬೋದು. ಇನ್ನೊಂದು ಮಿಷಿನಲ್ಲಿ ಮುನ್ನೂರು ಬಟ್ಟೆ ಹಾಕ್ಬೋದು. ಅದು ಇಂಡೋ ಮಿಷಿನ್ ಇದೆ. ಇಂಡೋ ಮಿಷಿನಲ್ಲಿ ನೀರೆಲ್ಲ ಡ್ರೈ ಆಗುತ್ತೆ. ಇದು ಒಣಗಿಸೋ ಮಿಷಿನ್. ಇದ್ದಿದ್ದಿಲ್ಲ ಪಕ್ಕದಲ್ಲಿರೋದು ಅದು ಒಣಗಿಸೋ ಮಿಷಿನು. ಕೆಮಿಕಲ್ ಹಾಕಿ soda, bleaching powder, wheel powder plus black oil ಅಂತ ಬರುತ್ತೆ, ಅದೆಲ್ಲ ಹಾಕಿ ವಾಷಿಂಗ್ ಮಾಡ್ತಾರೆ. ಇಪ್ಪತ್ತು ನಿಮಿಷ ವಾಷಿಂಗ್ ನಡೆಯುತ್ತೆ, ಇಪ್ಪತ್ತು ಇಪ್ಪತ್ತೈದು ನಿಮಿಷ ವಾಷಿಂಗ್ ನಡೆಯುತ್ತೆ. ಇಪ್ಪತ್ತೈದು ನಿಮಿಷ ವಾಷಿಂಗ್ ಆದಮೇಲೆ ಮತ್ತೆ ಅದರಲ್ಲೇ ಜಾಸ್ತಿ ಜಾಸ್ತಿ ಎಲ್ಲ ಎಲ್ಲ ಈಚೆ ಬರುತ್ತೆ. ಆಮೇಲೆ ಎತ್ತಿ ಅದನ್ನು ಹೈಡ್ರೋ ಮಾಡಿದ್ರೆ ಈ ಕಡೆ ರೌಂಡ್ ಮಿಷಿನಲ್ಲಿ ನೀರು ಹಿಂಡ್ಬಿಟ್ರೆ ಅರ್ಧ ಗಂಟೆ ನೀರಲ್ಲೇ ಹಿಂಡ್ಬಿಡುತ್ತೆ. ಅರ್ಧ ಗಂಟೆಯಲ್ಲಿ ಆಚೆ ಕಡೆ ಒಣಗುತ್ತೆ, ಬಿಸಿಲಿಗೆ ಬಿಸಿಲಿಗೆ ಒಣಗಿಸ್ಬಿಡ್ತೀವಿ.
ವಿಶಾಲವಾದ ಪ್ರದೇಶದಲ್ಲಿರುವ ದೋಬಿ ಘಾಟ್ನಲ್ಲಿ ಏಕಕಾಲಕ್ಕೆ ಐವತ್ತಕ್ಕೂ ಹೆಚ್ಚು ಜನ ಬಟ್ಟೆ ಒಗೆಯಬಹುದಾಗಿದೆ. ಒಬ್ಬರಾದಂತೆ ಒಬ್ಬರು ಸರದಿಯ ಪ್ರಕಾರ ಬಟ್ಟೆ ಒಗೆಯುತ್ತಾರೆ. ದೋಬಿ ಘಾಟ್ನಲ್ಲಿ ದಿನಕ್ಕೆ ಎಂಟುನೂರ ಬೆಡ್ಶೀಟ್, ನಾಲ್ಕುನೂರ ಐವತ್ತು ಟವೆಲ್, ನಾಲ್ಕುನೂರ ಐವತ್ತು ಪಿಲ್ಲೋ ಕವರ್, ನಾಲ್ಕುನೂರು ಪ್ಯಾಂಟ್ ಹಾಗೂ ಶರ್ಟ್ಗಳನ್ನು ಶುಭ್ರಗೊಳಿಸಲಾಗುತ್ತಿದೆ. ಈ ಯಂತ್ರೋಪಕರಣಗಳ ನಿರ್ವಹಣೆ ಮತ್ತು ವಿದ್ಯುತ್ ಬಿಲ್ಲನ್ನು ಸಹ ದೋಬಿ ಘಾಟ್ನಲ್ಲಿ ಕಾರ್ಯನಿರ್ವಹಿಸುವ ಮಡಿವಾಳರೇ ಭರಿಸುತ್ತಾರೆ. ಯಂತ್ರಗಳಿಂದ ಕೆಲಸ ಬೇಗ ಮುಗಿಯುವುದಲ್ಲದೆ ಉತ್ತಮ ಆದಾಯ ಗಳಿಸಬಹುದಾಗಿದೆ. ಈ ದೋಬಿ ಘಾಟ್ನಲ್ಲಿ ದೋಬಿಗಳು ಸಂಘವನ್ನು ರಚಿಸಿಕೊಂಡಿದ್ದು, ಈ ಸಂಘದ ಮೂಲಕ ಮಡಿವಾಳ ಸಮುದಾಯ ಅಭಿವೃದ್ಧಿಯ ಬಗ್ಗೆ ಯೋಜನೆಗಳನ್ನು ರೂಪಿಸಲಾಗುತ್ತಿದೆ. ಇದರಿಂದಾಗಿ ಮಡಿವಾಳ ಸಮುದಾಯದವರು ಸಂಘಟಿತರಾಗಿ ಕೆಲಸ ಮಾಡಲು ಸಹಾಯವಾಗುತ್ತಿದೆ.
ಸಂಘದ ವತಿಯಿಂದ ಇಲ್ಲಿ ವರ್ಷಕ್ಕೊಂದ್ಸಲಿ ಕೆಲಸ ಇಲ್ಲಿ ಏನು ಅಭಿವೃದ್ಧಿ ಮಾಡಬೇಕಾದ್ರೆ ಇಲ್ಲಿ ಇಲ್ಲಿ ಎಲ್ಲ ಸಂಘದವರೆಲ್ಲ ಸೇರಿ ಇಲ್ಲಿ ಏನೇ ಒಂದು ಕುಂದು ಕೊರತೆಗಳು ಆದ್ರೂ ಎಲ್ಲರೂ ಇದು ಮಾಡಿಕೊಂಡು ಇಲ್ಲಿ ಮಾಡ್ತೀವಿ. ಬಿ ಬಿ ಎಂ ಪಿ ವತಿ ಬಿ ಬಿ ಎಂ ಪಿ ವತಿಯಿಂದ ಕೊಟ್ಟಿರೋದು. ಇದು ward Hanumanagara ward one fifty five, Ravi Subramanya M L A. ಅದು ಸ್ಲಮ್ ಬೋರ್ಡಿಂದ ನಮಗೆ ಇದಾಗಿರೋದು ವಸತಿ ಜೊತೆ. ನಾವು ಇಲ್ಲೇ ನಮ್ಮ ತಂದೆಯವರು ಇಲ್ಲೇ ಇದ್ದು, ನಮ್ಮ ತಂದೆಯವರು ಕಾಲಾಂತರ ಆದಮೇಲೆ ನಾವು ಇಲ್ಲಿ ಕೆಲಸ ಮಾಡ್ಕೊಂಡಿದ್ದವ್ರಿಗೆ ನಮಗೆ ಮನೆಗಳು ಇಲ್ಲಿ ಇದಾಗಿರೋದು. ಮೆಂಬರಾಗಿ ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ರಾಜ್ಯಾಧ್ಯಕ್ಷರು ನಂಜಪ್ಪರು ಅಲ್ಲಿ ಶೇಷಾದ್ರಿಪುರಮಲ್ಲಿ ಇದೆ, ಅಲ್ಲಿರ್ತಾರೆ. ಮೇನ್ ಸಂಘ ಅಲ್ಲಿದೆ, ಅಲ್ಲಿರುತ್ತೆ. ಇಲ್ಲಿ ತಿಂಗಳು ಮಂತ್ಲಿ ಒಂದ್ಸಲಿ ಎಲ್ಲ ಡೋಬಿಘಾಟ್ಗೂ ವಿಸಿಟ್ ಕೊಡ್ತಾರೆ. ಬೆಂಗಳೂರು ಸುಮಾರು ಒಂದು ಮೂವತ್ತೊಂದು ಡೋಬಿಘಾಟ್ ಇದೆ. ಮೂವತ್ತೊಂದು ಡೋಬಿ ದೊಡ್ಡದು ಅಂತ ಹೇಳೋಕ್ಕಾಗಲ್ಲ ಸರ್, ಇದರಲ್ಲಿ ಬೇರೆ ಬೇರೆ ಥರ ಒಂದೊಂದು ಒಂದೊಂದು ಥರ ಥರ ಇದೆ.
ಹೀಗೆ ಮಡಿವಾಳ ಸಮುದಾಯದವರು ತಮ್ಮ ಕುಲ ಕಸುಬಿಗೆ ಆಧುನಿಕತೆಯ ಸ್ಪರ್ಶ ನೀಡಿ ಕುಲ ಕಸುಬನ್ನು ಮುಂದುವರೆಸಿಕೊಂಡು ಹೋಗುತ್ತಿದ್ದಾರೆ.
ನೋಡಿದ್ರಲ್ವಾ ಬಟ್ಟೆಗಳೊಂದಿಗೆ ಮಡಿವಾಳರ ಬದುಕು ಹೇಗಿದೆ ಅನ್ನೋದನ್ನ. ಇದು ಈ ಹೊತ್ತಿನ ವಿಶೇಷ ಸಂಚಿಕೆ. ಮುಂದಿನ ನೋಡಿ ಸ್ವಾಮಿ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ತಪ್ಪದೆ ನೋಡ್ತಾರೆ ನಿರ್ಭಯ, ನಿಷ್ಠುರ, ನಿಖರ ಸುದ್ದಿಗಳಿಗಾಗಿ mayura ಸುದ್ದಿವಾಹಿನಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.